ಈಗ ನೋಡಿ, ನಾವು ಮಥುರಾ, ಬೃಂದಾವನ, ಆಗ್ರಾ ಎಲ್ಲ ತಿರುಗಾಡ್ಬಿಟ್ಟು ಇವತ್ತು ನಾವು Delhi ಗೆ ಬರ್ತಾ ಇದ್ದೀವಿ. Delhi ಯಲ್ಲಿ ಒಂದು ಕಡೆ ನಾವು ಸ್ಟೇ ಮಾಡ್ತಾ ಇದ್ದೀವಿ ಇವತ್ತು. ಆ್ಯಕ್ಚುಲಿ ನ್ಯೂ Delhi ನೋಡೋದಕ್ಕೆ ತುಂಬ ಗ್ರೀನ್ರಿಯಾಗಿ ತುಂಬ ಚೆನ್ನಾಗಿದೆ. ಇವತ್ತು ನಾವು ಅಮನ್ ಕಾಂಟಿನೆಂಟಲ್ ಹೇಳುವಂಥ ಹೋಟೆಲ್ನಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಅಮನ್ ಕಾಂಟಿನೆಂಟಲ್ ಹೋಟೆಲ್ಗೆ ಬಂದಿದ್ದೀವಿ, Delhi ಯಲ್ಲಿರುವಂಥದ್ದು. ಹಾಗೆ ಈಗ ಆಲ್ರೆಡಿ ಲೆವೆನ್ ತರ್ಟಿ ಕೂಡ ಆಗ್ಬಿಟ್ಟಿದೆ. ಹಾಗೆ ನಮಗೆ ಕಾಂಪ್ಲಿಮೆಂಟರಿ ಒಂದು ನೋಡಿ ಎಲ್ಲ ಲೇಸು, ಸ್ನ್ಯಾಕ್ಸ್, ಚಿಕ್ಕ ಸ್ನ್ಯಾಕ್ಸ್ ಬಕೆಟ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನಾಳೆ ತಿನ್ನೋಣ, ಯಾಕಂದ್ರೆ ಈಗ ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಸೊ ಗುಡ್ ನೈಟ್ ಹೇಳ್ತಾ ನೆಕ್ಸ್ಟ್ ಡೇ ಏನಿದೆ ವ್ಲಾಗಲ್ಲಿ ಅಂತ ನೋಡ್ಕೊಳ್ತಾ ಹೋಗೋಣವಾ.
ಈಗಾಗಲೇ ನೋಡಿ, ನಾವು ಹೋಟೆಲ್ಗೆ ಬರೋಷ್ಟರಲ್ಲಿ ತುಂಬ ರಾತ್ರಿ ಆಗಿಬಿಟ್ಟಿತ್ತು. ಸೊ ನಾವು ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿ ಮ್ಯಾಕ್ಡಿಯಿಂದ ಎಲ್ಲ ತರಿಸ್ಕೊಂಡಿದ್ದೀವಿ. ಫ್ರೆಂಚ್ ಫ್ರೈಸು ಮತ್ತು ಮ್ಯಾಕ್ ವೆಜ್ಜಿ, ಕೋಕ್ ಎಲ್ಲ ತರಿಸ್ಕೊಂಡು ಈಗ ನಾವು ಇಲ್ಲಿ ತಿಂತಾ ಇದ್ದೀವಿ. ಸೊ ಇದನ್ನೆಲ್ಲ ಮುಗಿಸ್ಬಿಟ್ಟು ನಾವು ಇನ್ನು Delhi ಯಲ್ಲಿ ಎಲ್ಲ ಕಡೆಗೂ ಹೋಗ್ತಾ ಇದ್ದೀವಿ. ಸೊ ಎಲ್ಲ ವೀಡಿಯೋವನ್ನು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಅಲ್ಲದೆ ನಾನು ಕಾಶ್ಮೀರಕ್ಕೆ ಹೋಗಿರೋ ವ್ಲಾಗ್ಸ್ಗಳನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ರೌಂಡು ಹೋಟೆಲ್ ಹೇಗಿದೆ ಅಂತ ಈಗ ನೋಡ್ಕೊಂಡು ಬರೋಣವಾ. ಮತ್ತು ನೋಡಿ, ನಾವು ಈ ಹೋಟೆಲ್ನಲ್ಲಿ ಬಾತ್ ಟಬ್ ಇದೆ ಅಂದ್ಬಿಟ್ಟು ಈ ರೂಮನ್ನು ಬುಕ್ ಮಾಡಿದ್ದೀವಿ, ಲಕ್ಸುರಿ ರೂಮು. ಯಾಕೆಂದರೆ ಮಕ್ಕಳು ತುಂಬ ದಿನದಿಂದ ಬಾತ್ ಟಬ್ಬಲ್ಲಿ ಆಟ ಆಡಬೇಕಂತ ಹೇಳ್ತಾಯಿದ್ರು. ಸೊ ಇಲ್ಲಿ ಬಾತ್ ಟಬ್ ಇರೋದ್ರಿಂದ ನಾವು ಇಲ್ಲಿ ಇವತ್ತು, ಅಂದರೆ ಇವತ್ತಿಂದ ನಾವು ಇಲ್ಲಿ ಸ್ಟೇ ಮಾಡ್ತಾ ಇದ್ದೀವಿ.
ಮತ್ತು ಈಗ ನೋಡಿ, ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ರಾಧೇಶ್ಯಾಮ್ ಸುಭಾಷ್ ಹೇಳ್ಕೊಂಡು ಅಲ್ಲಿ ಬಂದಿದ್ದೀವಿ. ತುಂಬ ಜನರ ಹತ್ರ ಕೇಳಿದ್ವಿ ಎಲ್ಲಿ ಚೆನ್ನಾಗಿದೆ ಚೋಲೆ ಭಟೂರೆ ಅಂತೆಲ್ಲ ಕೇಳಿಬಿಟ್ಟು ನಾವು ಈಗ ಇಲ್ಲಿ ಹುಡ್ಕೊಂಡು ಇಲ್ಲಿ ಬಂದು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ಚೋಲೆ ಭಟೂರೆನ ತೊಗೊಂಡಿದ್ದೀವಿ. ಎಲ್ಲರೂ ಹೇಳುವಷ್ಟೇನು ಚೆನ್ನಾಗಿಲ್ಲ ಅಂತ ಅನಿಸ್ತು ನಮಗೆ, ಬಟ್ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ನಾವು ಯಾರ ಹತ್ರ ಕೇಳಿದ್ರೂ ಇದು ರಾಧೇಶ್ಯಾಮ್ ಚುಮ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೆಲ್ಫ್ ಸರ್ವಿಸ್ ಇಲ್ಲಿ, ಮತ್ತು ಒಂದು ಪ್ಲೇಟ್ಗೆ ಹಂಡ್ರೆಡ್ ರುಪೀಸು. ಹಾಗೆ ಲಸ್ಸಿ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಬಿಸಿ ಬಿಸಿ ಜಾಮೂನ್ ಕೂಡ ಸಿಗುತ್ತೆ ಇಲ್ಲಿ. ಸೊ ಅದನ್ನು ಕೂಡ ನಾವು ಇಲ್ಲಿ ತೊಗೊಂಡ್ವಿ. ಸೊ ಬೆಳಗ್ಗಿನ ಬ್ರೇಕ್ಫಾಸ್ಟನ್ನು ನಾವಿಲ್ಲಿ ರಾಧೇಶ್ಯಾಮ್ಗೆ ಬಂದು ಮಾಡ್ತಾ ಇದ್ದೀವಿ. ಕೆಲವಷ್ಟು ಕಡೆ ನಾವು ಹುಡ್ಕೊಂಡು ಹೋಗಿ ಅಲ್ಲಿ ಸ್ಪೆಷಲ್ ಏನು ಅಂತ ಕೇಳಿಕೊಂಡು ಇಲ್ಲಿ ಬಂದಿರೋಗ ನಾವೆಲ್ಲ ತಿನ್ಕೊಂಡು ಹೋಗಬೇಕು ಹೇಳೋದು ನಮ್ಮ ಪಾಲಿಸಿ. ಸೊ ಈಗ ನಾವಿಲ್ಲಿ ಲಸ್ಸಿನ ಕುಡಿತಾ ಇದ್ದೀವಿ. ಹಾಗೆ ಬಿಸಿ ಬಿಸಿ ಗರ್ಮಾ ಗರಂ ಜಾಮೂನ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ತೊಗೊಂಡ್ವಿ. ನಿಜವಾಗ್ಲೂ ಹೇಳಬೇಕು, ಜಾಮೂನ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನಾವೆಲ್ಲರೂ ಜಾಮೂನ್ ಕೂಡ ತೊಗೊಂಡ್ವಿ. ಹಾಗೆ ಈಗ ನಾವು ಹೊರಡ್ತಾ ಇದ್ದೀವಿ ಕಾರಲ್ಲಿ. ಪುನಃ ಇವತ್ತಿನ ಜರ್ನಿನ ನಾವೀಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಹೋಗೋದು ಅಂತ ನೋಡ್ತಾ ಹೋಗೋಣವಾ.
ಇಲ್ಲೇ ನೋಟ್ ಪ್ರಿಂಟ್ ಆಗ್ತದೆ.
ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ, ಇದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ.
ಒಂದು ಲಕ್ಷ
ಹಂಗೆ ಕೊಡ್ತವಾಳಿ.
ಹೋಗೋಣ
बहुत सारे जो इम्पोर्टेंट गवर्नमेंट ऑफिसर्स यहीं पे इसी जगह में है क्या?
हम्म, इधर ही है।
रफ़ी मार्ग मतलब कौन सा रफ़ी? मोहम्मद रफ़ी।
तो अपने रफ़ी है किदवई, रफ़ी मतलब किदवई था ना मिनिस्ट्री में।
अच्छा अच्छा अच्छा, वो रफ़ी।
हाँ हाँ ये हाँ हाँ सारी बहुत बड़ी
ये चारों चारों बिल्डिंग
ಯಾವುದು?
ये रे, ये रेलवे रेलवे का रेल
एग्रीकल्चर। हाँ, रेलवे मंत्रालय, रेलवे भवन, रेल भवन।
ರೈಲ್ ಭವನ್.
वहाँ से लेके India gate तक जाते हैं सीधे ही यहाँ पर।
ಇದು India
अच्छा
तो दोनों तरफ bench बने होते हैं, कुर्सियाँ लगी होती, टिकट लगता है उसका देखने के लिए।
gate ಇದು.
अच्छा अच्छा अच्छा
हाँ, सारे ओल्ड वाला एयरपोर्ट वो है वो, और ये न्यू वाला है parliment, ये न्यू ओल्ड।
अच्छा अच्छा।
ಈಗ ನೋಡಿ ಫ್ರೆಂಡ್ಸ್, ನಾವು ಬಿರ್ಲಾ ಮಂದಿರ ಆದಮೇಲೆ ಇಂಡಿಯಾ parliment ಹತ್ರ ಬಂದಿದ್ದೀವಿ. ಸೊ ಈ ಕಡೆಗೆ ಓಲ್ಡ್ parliment ಇದೆ, ಹಾಗೆ ಆ ಕಡೆಗೆ ನೀವು ನೋಡ್ತಾ ಇರ್ಬೋದು ಅದು ನ್ಯೂ parliment.
ಮತ್ತು ನೋಡಿ, twenty sixth January Republic Day ದಿನ ಪರೇಡ್ ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ರಾಜ್ಪಥ್ ಅಂತ ಹೇಳ್ತೇವೆ, ಕಿಂಗ್ಸ್ ವೇ ಅಂತ ಕೂಡ ಹೇಳ್ತಾರೆ. ಸೊ ರಾಜ್ಮಾರ್ಗ ಅಂತ ಹೇಳ್ಬೋದು. ಸುತ್ತಲೂ ತುಂಬ ಫುಲ್ ಗ್ರೀನರಿ ಇದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಬಟ್ ಒಳಗಡೆ ಎಲ್ಲ ಎಲ್ಲೂ ಅಲೋ ಇಲ್ಲ. ಸೊ ನಾವು ಹತ್ತಿರದಿಂದ ಈ ರೀತಿ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ India gate ತನಕ ಪರೇಡ್ ಹೋಗುತ್ತೆ ರಿಪಬ್ಲಿಕ್ ಡೇ ದಿನ.
ಸೊ ಹಾಗೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು, ಫುಲ್ ಫೌಂಟೇನು, ಗ್ರೀನರಿ, ಲಾನು ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ಡೆಲ್ಲಿಗೆ ಬಂದರೆ ಇದನ್ನು ಮಿಸ್ ಮಾಡಬೇಡಿ, ಒಂದ್ಸರಿ ನೋಡ್ಕೊಂಡು ಹೋಗಬೇಕು. ನಮ್ಮ ಇಂಡಿಯಾದ parliment ನ್ನು ನೋಡುವಂಥ ಒಂದು ಅವಕಾಶ ಅಲ್ವಾ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿಕೊಂಡು ಹಾಗೆ ನಾವು ಇಲ್ಲಿಂದ ನೆಕ್ಸ್ಟ್ ನಾವು ಇಂಡಿಯಾ ಗೇಟ್ಗೆ ಹೋಗ್ತಾ ಇದ್ದೀವಿ.
ಎಂತು
ಭಾರತದ ಉಪಾಧ್ಯಕ್ಷ.
ಎಲ್ಲಿದ್ದು ಒಳಗೆ?
ಅದೇ.
ವೈಸ್ ಪ್ರೆಸಿಡೆಂಟ್ ಮನೆ ಇದ್ದು ಇಲ್ಲಿ ಒಳಗೆ.
ಹಾಗೆ ಈಗ ನೋಡಿ, ನಾವು India gate ಹೋಗುವಾಗ ಅಲ್ಲಿ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಿತ್ತು. ಸುತ್ತಲೂ ಫುಲ್ ಗ್ರೀನ್ರಿ ಅಂತೂ ಇದೆ, ಏನೂ ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಮತ್ತು ನಾವು ತುಂಬ ಬೇಗ ಬ್ರೇಕ್ಫಾಸ್ಟನ್ನು ಮಾಡಿರೋದ್ರಿಂದ ನಮಗೆ ಈಗಾಗಲೇ ಪುನಃ ಹಸಿವೆ ಆಗಿತ್ತು. ಮತ್ತು ಫುಲ್ ನಮಗೆ Delhi ಕಡೆ ಎಲ್ಲ ಚಾಟ್ಸು ಇದೆಲ್ಲ ಫುಲ್ ಟ್ರೈ ಮಾಡಬೇಕಂತ ಇತ್ತು. ಸೊ ಇಲ್ಲಿ ನಾವು ಈಗ ಬೇಲ್ಪುರಿನ ತೊಗೊಂಡಿದ್ದೀವಿ. ಈಗ ನೋಡಿ ಎಲ್ಲ ಬೇಲ್ಪುರಿ ತೊಗೊಂಡು ತಿನ್ಕೊಂಡು India gate ಹತ್ರ ಹೋಗೋಣ ಅಂತ ನೋಡ್ತಾ ಇದ್ದೀವಿ. ಮತ್ತು ತುಂಬ ಬಿಸಿಲು ಬೇರೆ ಇತ್ತು. ಸೊ ಎಲ್ಲ ಕಡೆ ಓಡಾಡಿ ಮತ್ತು ಎವ್ರಿ ಡೇ ನಾವು ಕಂಟಿನ್ಯೂಸ್ ಆಗಿ ಒಂದು ಫೋರ್ಟೀನ್ ಡೇಸ್ ನಾವು ತಿರುಗಾಟ ಅಂದರೆ ತಿರುಗಾಡಿದ್ದೀವಿ. ಸೊ ಈಗ ಇಲ್ಲಿ ತಿನ್ಕೊಂಡು ಈಗ ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ.
ಈಗ ನೋಡಿ, ನೆಕ್ಸ್ಟ್ ನಾವು ಇಂಡಿಯಾ ಗೇಟನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಮತ್ತು ಅಲ್ಲಿ ಹೋಗುವಾಗ ನಮಗೆ ಫುಲ್ ಎಲ್ಲ ಗಾರ್ಡನ್ನು, ಎಲ್ಲ ಕಡೆ ಲಾನು ಎಲ್ಲ ಇತ್ತು. ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಾವು ಕೂತ್ಕೊಂಡು ಆರಾಮಾಗಿ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಮಕ್ಕಳ ಜೊತೆ ಫುಲ್ ಫೈಟಿಂಗ್ ಎಲ್ಲ ಮಾಡ್ತಾ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮತ್ತೇನಂದರೆ ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮುಂದೆ ಕಾಶ್ಮೀರ್ ವೀಡಿಯೋಸ್ಗಳನ್ನು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ನಾವು ಬಿರ್ಲಾ ಮಂದಿರ್ ನೋಡಾಯ್ತು, parliment ನೋಡಾಯ್ತು, ಈಗ India gate ಹತ್ರ ಬಂದಿದ್ದೀವಿ. India gate ಹೇಗಿದೆ ಅಂತ ನೋಡ್ತಾ ಇದ್ದೀರಿ ಅಲ್ವಾ?
ಮತ್ತು ನೋಡಿ, ಬಿರ್ಲಾ ಟೆಂಪಲ್ಲು ಮತ್ತು ಲೋಟಸ್ ಟೆಂಪಲ್ ಎಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ, ಯಾಕೆಂದರೆ ಒಂದೇ ವೀಡಿಯೋ ತುಂಬ ಲೆಂದಿ ಆಗಿಬಿಡುತ್ತೆ ಅಂದ್ಬಿಟ್ಟು.
ಫ್ರೆಂಡ್ಸ್, ಈಗ ನೋಡಿ India gate ನೋಡ್ಕೊಂಡು ಬಂದ್ರಿ ಅಲ್ವಾ? ನೆಕ್ಸ್ಟ್ ಈಗ ಎಲ್ಲಿ ಹೋಗೋದು ಅಂತ ನೋಡೋಣ. ಹೋಗೋಣವಾ ಗುಬ್ಬಿ?
ಹಾ, ಹೋಗೋಣ.
ಹಾಗೆ ನೋಡಿ, ನಾವು India gate ಎಲ್ಲ ತಿರುಗಾಡ್ಕೊಂಡು ಬಂದ ಮೇಲೆ ಪುನಃ ನಮಗೆ ಸಿಕ್ಕಾಪಟ್ಟೆ ಅಂದರೆ ಥರ್ಸ್ಟಿ ಆಗಿತ್ತು. ಸೊ ನಾವಿಲ್ಲಿ ಒಂದು ಕಡೆ ಲಿಂಬು ಸೋಡಾನ ತೊಗೊಂಡ್ವಿ, ಕೋಲ್ಡಾಗಿ ಏನಾದರೂ ಕುಡಿಬೇಕು ಅಂತ. ಮತ್ತು ಮಕ್ಕಳು ಐಸ್ ಕ್ರೀಮ್ ಕೂಡ ತೊಗೊಂಡ್ರು. ಸೊ ಲಿಂಬು ಜ್ಯೂಸು, ಲಿಂಬು ಸೋಡಾ ಮತ್ತು ಐಸ್ ಕ್ರೀಮ್ ಎಲ್ಲ ಕುಡ್ಕೊಂಡು ಪುನಃ ಈಗ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಚಲೋ ಆಯ್ತಾ?
एमपी होंगे ना, चाहे जिस पार्टी को, सबके एक वैसे बंगले मिलते हैं।
हाँ हाँ, अच्छा,
ये पीएम के लिए सर ये ये लगा हुआ ना बोर्ड इधर, ये पीएम का घर इधर आ गया।
हाँ,
ಪಿ ಎಂ ಕಗರ್
हाँ हाँ,
इधर आ गया क्या? हाँ, वही तो उनका।
इधर अमित शाह रहते गृह मंत्री, तो भेज लगा।
अच्छा अच्छा अच्छा, अमित शाह मने
ಯಾವುದು?
ಅಮಿತ್ ಶಾ ಗೃಹ ಮಂತ್ರಿ, ಅವ್ರ ಮನೆ ಇಲ್ಲಿ.
ಹಾಂ, ಅಲ್ಲಿ.
ಹಾಂ.
ಸೊ ಫ್ರೆಂಡ್ಸ್, ಇವತ್ತು Delhi parliament ಮತ್ತು India gate ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ನೆಕ್ಸ್ಟ್ ಡೇ ನಾನು ಇನ್ನೊಂದು Delhi ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.